ಅದಷ್ಟೇ.
ನನ್ಗೆ ನನ್ ಮೊಮ್ಮಗಳು ಕಾಟ ತಡಿಯಕ್ಕೆ ಆಗ್ತಾ ಇಲ್ಲ ನೋಡ್ರಿ.
ಲಾ ಪಿಯಂಗೆ
ಎಷ್ಟು ಟೆನ್ಷನ್ ಕೊಡ್ತಾಳೆ ಅಂದ್ರೆ ಯಾವಾಗ ಸ್ಕೂಲ್ ಓಪನ್ ಆಗುತ್ತೋ ಅಂತ ಕಾಯ್ತಾ ಇದೀನಿ ನಾನಂತೂ.
ನಿಧಾನಕ್ಕೆ ಕೂಡ
ಫಸ್ಟ್ ತಗೊಂಡು ಸ್ಕೂಲ್ಗೆ ಹಾಕಿ ಬಂದ್ಬಿಡ್ತೀನಿ
ಸಾಕಕ್ಕ.
ನೋಡಿ. ಹಿಂಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ತಲೆ ತಿಂದು ಇದ್ದಾಳೆ.
ಪಿಯಂಗೆ.
ಅಪ್ಪು, ಎಲ್ರಿಗೂ ಹೇಳಪ್ಪ, ಎಲ್ರಿಗೂ ಹೇಳು, ನಿನ್ಗೆ ತಮ್ಮ ಪಾಪನ ತಂಗಿ ಪಾಪನ ಆಗಿರೋದು.
ತಮ್ಮ ಪಾಪು, ತಮ್ಮ ಪಾಪು, ತಮ್ಮ ಪಾಪು.
ಓ, ಫುಲ್ ಖುಷಿ. ಅಮ್ಮ ಅಮ್ಮ, ಇವಾಗ ನಿನ್ ತಮ್ಮ ಪಾಪನ ಯಾರಾದ್ರೂ ಕೇಳಕ್ ಬಂದ್ರೆ ಏನ್ ಹೇಳ್ತೀಯಪ್ಪ?
ಪಿಯಂಗೆ.
ಇವಾಗ ಯಾರಾದ್ರೂ ನಿನ್ ತಮ್ಮ ಪಾಪು ಕೊಡಿ ನನಗೆ ಅಂದ್ರೆ ಏನ್ ಹೇಳ್ತೀಯ?
ವದೇ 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 ವದೇ.
ಅದೇ ಕೊಡ್ತಾರೆ ಯಾರಾದ್ರೂ?
ತಮ್ಮ ಪಾಪು ಕೇಳಕ್ ಬಂದ್ರೆ ಒಂದು ಸುಮ್ಮನೆ ಹೇಳಕ್ಕಾಗುತ್ತಾ? ವದ ಕೊಡ್ಲೇಬೇಕು ಮತ್ತೆ.
ತಮ್ಮ ಪಾಪು ಹೆಂಗಿದೆ ಅಪ್ಪ?
ಸೂಪರ್ ಆಗಿದೆ.
ಸೂಪರ್ ಆಗಿದ್ಯಾ? ಕೋಟಿ ಕೋಟಿ ಆಗಿದ್ಯಾ?
ಓ
ಓಕೆ.
ಓಕೆ ಪಿಯಂಗೆ.
ಹೌದು, ಇರೋ ಮಗನೇ ಒಂದ್ ನಿಮಿಷ. ಹೌದು, ನಮ್ ಸೊಸೆಗೆ ಗಂಡು ಮಗು ಡೆಲಿವರಿ ಆಗಿದೆ. ಆಯ್ತು, ಇವಾಗ 10 ಡೇಸ್ ಆಯ್ತು. ನಾನು ವಿಡಿಯೋ ಮಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಯಾಕೆಂದ್ರೆ ಇವಳು ಸುಧಾರಿಸ್ಬೇಕು, ಅದನ್ನು ಸುಧಾರಿಸ್ಬೇಕು. ಹಂಗಾಗಿ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾ ಇದೆ. ಆದ್ರೂ ಬಿಡಲ್ಲ, ಮಾಡ್ತೀನಿ. ಯಾವ್ದಾದ್ರು ಗ್ಯಾಪಲ್ಲಾದ್ರೂ ವಿಡಿಯೋಸ್ ಅಂತೂ ಮಾಡೇ ಮಾಡ್ತೀನಿ. ಓಕೆ, ನಿಮ್ಮ ಆಶೀರ್ವಾದದಿಂದ ಮಗು ಸೊಸೆ ಸೂಪರ್ ಆಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. Thank you.